ಹೊಳೆಯುವ ಆರೋಗ್ಯಕರ ಚರ್ಮವನ್ನು ಪಡೆಯಲು ಯಾವಾಗಲೂ ದುಬಾರಿ ಚಿಕಿತ್ಸೆಗಳು ಅಥವಾ ಉತ್ಪನ್ನಗಳು ಬೇಕಾಗುವುದಿಲ್ಲ. ಅನೇಕ ನೈಸರ್ಗಿಕ ಮನೆಮದ್ದುಗಳು ರಾಸಾಯನಿಕಗಳ ಅಗತ್ಯವಿಲ್ಲದೆಯೇ ಆ ಕಾಂತಿಯುತ ಹೊಳಪನ್ನು ಸಾಧಿಸಲು ನಿಮಗೆ ಸಹಾಯ ಮಾಡುತ್ತವೆ. ಈ ಮನೆಮದ್ದುಗಳ ಸೌಂದರ್ಯವು ಚರ್ಮವನ್ನು ಪೋಷಿಸುವ ಮತ್ತು ಪುನರ್ಯೌವನಗೊಳಿಸುವ ಸರಳ, ಪ್ರವೇಶಿಸಬಹುದಾದ ಪದಾರ್ಥಗಳ ಬಳಕೆಯಲ್ಲಿದೆ. ಅಲೋವೆರಾದ ಶಮನಕಾರಿ ಪರಿಣಾಮಗಳಿಂದ ಜೇನುತುಪ್ಪದ ಹೊಳಪು ನೀಡುವ ಗುಣಲಕ್ಷಣಗಳವರೆಗೆ ಪ್ರಕೃತಿಯು ಚರ್ಮದ ಆರೋಗ್ಯವನ್ನು ಉತ್ತೇಜಿಸುವ ಪದಾರ್ಥಗಳ ಸಂಪತ್ತನ್ನು ನಮಗೆ ನೀಡಿದೆ. ನೀವು ಮಂದತೆ, ಶುಷ್ಕತೆ ಅಥವಾ ಅಸಮವಾದ ಟೋನನ್ನು ಎದುರಿಸುತ್ತಿದ್ದರೆ, ಈ ಪರಿಹಾರಗಳು ನಿಮ್ಮ ಚರ್ಮದ ಆರೈಕೆಯ ದಿನಚರಿಯಲ್ಲಿ ಸುಲಭವಾಗಿ ಸೇರಿಸಬಹುದಾದ ನೈಸರ್ಗಿಕ ಪರ್ಯಾಯವನ್ನು ನೀಡುತ್ತದೆ. ಬಾದಾಮಿ ಎಣ್ಣೆ. ಪ್ರತಿದಿನ ಬಾದಾಮಿ ಎಣ್ಣೆಯನ್ನು ಬಳಸಬೇಕು. ಮುಖದ ಹೊಳಪನ್ನು ಮರಳಿ ತರಲು ಈ ವಿಧಾನವನ್ನು ಅತ್ಯುತ್ತಮವೆಂದು ಪರಿಗಣಿಸಲಾಗಿದೆ. ಇದು ಟ್ಯಾನಿಂಗ್ ಮತ್ತು ಕಲೆಗಳನ್ನು ತೆಗೆದುಹಾಕುತ್ತದೆ. ಅಲೋವೆರಾ. ಅಲೋವೆರಾ ಮುಖವನ್ನು ಹೊಳೆಯುವಂತೆ ಮಾಡಲು ತುಂಬ ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗಿದೆ. ಇದನ್ನು 20 ನಿಮಿಷಗಳ ಕಾಲ ಮುಖಕ್ಕೆ ಹಚ್ಚುವುದರಿಂದ ಮುಖದ ಹೊಳಪು ಹೆಚ್ಚುತ್ತದೆ. ಮುಲ್ತಾನಿ ಮಿಟ್ಟಿ. ಮುಲ್ತಾನಿ ಮಿಟ್ಟಿಯನ್ನು ಮುಖಕ್ಕೆ ಅನ್ವಯಿಸುವುದರಿಂದ ನಿಮ್ಮ ಮುಖದ ಟ್ಯಾನಿಂಗ್ ಮತ್ತು ಕಪ್ಪು ಬಣ್ಣವನ್ನು ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಹಾಕಲಾಗುತ್ತದೆ. ನಿಂಬೆ. ನಿಂಬೆಯು ಮುಖದ ಕೊಳಕು ಮತ್ತು ಕತ್ತಲೆಯನ್ನು ಹೋಗಲಾಡಿಸಲು ಬಹಳ ಸಹಾಯಕಾರಿಯಾಗಿದೆ. ನಿಂಬೆಹಣ್ಣಿನಿಂದ ಬಹಳ ಉಪಯುಕ್ತವಾಗಿದೆ ಚರ್ಮಕ್ಕೆ. ಇಷ್ಟ ಆದರೆ like, share, comment and subscribe to my channel. Aloe vera. Aloe vera ಚರ್ಮ ಮತ್ತು ಕೂದಲಿಗೆ ಪ್ರಯೋಜನಕಾರಿಯಾಗಿದೆ. ಆದ್ದರಿಂದ ಅದರಿಂದ ವಿವಿಧ ಸೌಂದರ್ಯವರ್ಧಕಗಳನ್ನು ತಯಾರಿಸಲಾಗುತ್ತದೆ. ಅರಿಶಿಣ ಮತ್ತು ಬೇಳೆ ಹಿಟ್ಟಿನ ಪೇಸ್ಟ್. ಅರಿಶಿಣ ಮತ್ತು ಬೇಳೆ ಹಿಟ್ಟಿನ ಪೇಸ್ಟನ್ನು ಅನ್ವಯಿಸುವುದರಿಂದ ನಿಮ್ಮ ಮುಖದ ಮೇಲೆ ಅದ್ಭುತವಾದ ಹೊಳಪು ಸಿಗುತ್ತದೆ.
I wish that I could cough out my emotions in a healthy manner.
And just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title.